ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಈ ವರ್ಷ ಈ ಯುಗಾದಿ ಫಲ ಅಂತಕ್ಕಂಥದ್ದು ನಿಮ್ಮ ಪಾಲಿಗೆ ಅತ್ಯಂತ ಶುಭದಾಯಕವಾಗಿದೆ. ಹೆಚ್ಚಿನ ಬೆಲ್ಲ, ಬೇವು ಬೆಲ್ಲ ಸಮಾನವಾಗಿದ್ದರೂ ಕೂಡ ಆ ಬೆಲ್ಲದ ರುಚಿ ಸಿಹಿ ನಿಮ್ಮ ಪಾಲಿಗೆ ಹೆಚ್ಚು ಅನ್ವಯ ಆಗುತ್ತೆ, ಹೆಚ್ಚು ನೀವು ಸ್ವೀಕರಿಸ್ತೀರಾ. ಅಂಥದ್ದೊಂದು ಶುಭ ಒಂದು ವಿಶ್ವಾವಸು ಸಂವತ್ಸರ ನಿಮ್ಮ ಪಾಲಿಗೆ ಇರ್ತದೆ. ಷಷ್ಠದ ಶನೈಶ್ಚರ ಆಗಿರಬಹುದು, ನಿಮ್ಮ ಭಾಗ್ಯಸ್ಥಾನಕ್ಕೆ ಹೋಗ್ತಕ್ಕಂಥ ಗುರುವಿನಿಂದಾಗಿರಬಹುದು, ಅತ್ಯಂತ ಶುಭ ಫಲಗಳನ್ನು ಕಾಣ್ತೀರಿ. ಶತ್ರುಗಳು ದೂರ ಆಗ್ತಾರೆ. ಸಾಲದ ಸುಳಿಗೆ ಸಿಕ್ಕಾಕೊಂಡು ಇಷ್ಟು ದಿವಸ ಒದಾಡ್ತಾ ಇದ್ದರೆ ಅದರಿಂದ ಹೊರಗೆ ಬರತಕ್ಕಂತಹ ಸಾಧ್ಯತೆ, ಶತ್ರುಗಳನ್ನು ಮೆಟ್ಟಿ ನಿಲ್ತಕ್ಕಂಥ ಶಕ್ತಿ, ಹೋರಾಟದ ಸ್ವಭಾವ, ಧೈರ್ಯ, ಧೃತಿಶಕ್ತಿ ಇವುಗಳೆಲ್ಲ ಹೆಚ್ಚುತ್ತೆ. ಭಾಗ್ಯಸ್ಥಾನಕ್ಕೆ ಪ್ರವೇಶ ಮಾಡುವ ಗುರುವಿನಿಂದ ಅರ್ಥಸುತವಾನ್ ಸ್ಯಾಧರ್ಮ ಕಾರ್ಯೋತ್ಸುಕ ಅಂತ ಎಲ್ಲ ಹೇಳುತ್ತಲ್ಲಿ ಬಹಳ ಚೆನ್ನಾಗಿದೆ ಅದು. ಧರ್ಮ ಕಾರ್ಯಗಳಲ್ಲಿ ಉತ್ಸುಕರಾಗಿರ್ತೀರ, ಆಸಕ್ತರಾಗಿರ್ತೀರ. ದೇವಸ್ಥಾನ ಅಥವಾ ಪೌರೋಹಿತ್ಯ, ಇನ್ಯಾವುದೋ ಇಂತಹ ಶಾಸ್ತ್ರಾರ್ಥಗಳ ಚಿಂತನೆ ಮಾಡ್ತಕ್ಕಂಥದ್ದು, ನಮ್ಮ ಧರ್ಮ, ನಮ್ಮ ಹಿಂದೂ ಧರ್ಮದ ಚಿಂತನೆ ಮಾಡ್ತಕ್ಕಂಥದ್ದು, ಹೇಗೆ ನಮ್ಮ ಈ ಇಂತಹ ಸದ್ವಿಚಾರಗಳು ಅಂತೀವಲ್ಲ, ಅಂಥವುಗಳ ಚಿಂತನೆಗೆ ನೀವು ಹೆಚ್ಚಾಗಿ ತೊಡಕೊಳ್ತೀರ ಅಂಥದ್ದನ್ನು ಸೂಚಿಸ್ತಾ ಇದೆ. ಭಾಗ್ಯದ ಗುರುವಿನಿಂದಾಗಿ ಮನೆಯಲ್ಲಿ ಮಂಗಳ ಕಾರ್ಯಗಳು ಏರ್ಪಾಡಾಗುತ್ತೆ. ಯತಿಗಳು ಮತ್ತು ಅಂಥ ಒಂದು ಗುರುಸ್ಥಾನದಲ್ಲಿ ಇರ್ತಕ್ಕಂಥವರಿಗೆ ಬಹಳ ವಿಶೇಷವಾದ ಗೌರವಾದಿಗಳು ಸಮರ್ಪಣೆಯಾಗುತ್ತೆ, ಸಂದಾಯವಾಗುತ್ತೆ. ಅಷ್ಟಲ್ಲದೆ ನೀವು ಕೂಡ ಹೆಚ್ಚಿನ ಗುರು ಸಾನ್ನಿಧ್ಯ ಭೇಟಿಯಾಗ್ತಕ್ಕಂಥದ್ದು, ಶುಭ ಚಿಂತನೆಗಳಲ್ಲಿ ನಿಮ್ಮನ್ನು ಹೆಚ್ಚು ತೊಡಗಿಸ್ಕೊಳ್ತಕ್ಕಂಥದ್ದು, ಈ ಥರದ್ದೆಲ್ಲ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಗುರುವು ಅಕ್ಟೋಬರ್ ನಂತರದಲ್ಲಿ ಆಗ್ತಕ್ಕಂತಹ ಕರ್ಮಸ್ಥಾನಕ್ಕೆ ಪ್ರವೇಶ, ಅದು ನೋಡಿ ನಿಮಗೆ ಪ್ರತಿಷ್ಠೆ, ಗೌರವಾದಿಗಳನ್ನು ಹೆಚ್ಚಿಸ್ತಕ್ಕಂಥದ್ದು, ಪಟ್ಟ ಅಧಿಕಾರಗಳನ್ನು ತಂದುಕೊಡ್ತಕ್ಕಂಥದ್ದು, ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ಹೀಗಾಗಿ ತುಲಾರಾಶಿಯವರಿಗೆ ಹೆಚ್ಚಿನ ಪಾಲು ಗುರುವಿನಿಂದ. ಸಾಮಾನ್ಯವಾಗಿ ನಾವು ವರ್ಷಫಲ ಗುರುತಿಸೋದೇ ಗುರು ಮತ್ತು ಶನೈಶ್ಚರರಿಂದ ಮತ್ತು ರಾಹು ಕೇತುಗಳಿಂದ, ಯಾಕೆಂದರೆ ಸುದೀರ್ಘವಾಗಿ ಸಂಚರಿಸ್ತಕ್ಕಂಥವ್ರು ಇವರು ಅಂತ. ಹೀಗಾಗಿ ತುಲಾರಾಶಿಯವರಿಗೆ ಬಹಳ ಉತ್ಕೃಷ್ಟವಾದ ಫಲಗಳನ್ನು ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಕೇತು, ಲಾಭದ ಕೇತು ಕೂಡ ವಿದೇಶ ಸಂಪರ್ಕವನ್ನು ಏರ್ಪಾಡು ಮಾಡಿಕೊಡ್ತಾನೆ, ಹಿರಿಯರಿಂದ ಸಹಕಾರಗಳನ್ನು ಉಂಟು ಮಾಡಿಕೊಡ್ತಾನೆ, ಆಧ್ಯಾತ್ಮದ ದಾರಿಯನ್ನು ಹಿಡಿಯುವ ಹಾಗೆ ಹೆಚ್ಚಿನದಾಗಿ ನಿಮ್ಮ ಶುಕ್ರ ವಸ್ತುತಃ ಲೌಕಿಕವನ್ನು ಪ್ರತಿನಿಧಿಸ್ತಕ್ಕಂಥವನಲ್ವಾ. ಆದರೆ ಗುರುವಿನ ಸಂಚಾರ, ಕೇತುವಿನ ಸಂಚಾರ ಇಂಥ ಲೌಕಿಕರನ್ನು ಅಲೌಕಿಕದ ದಾರಿಗೆ ತಳ್ಳುವಂಥ, ಆ ಕಡೆಗೆ ಏನು ಸಾಗುವ ಹಾಗೆ ಮಾಡ್ತಕ್ಕಂಥ ಶಕ್ತಿಯನ್ನು ಗ್ರಹಗಳು ನಿಮ್ಮಲ್ಲಿ ಪ್ರೇರಣೆ ಮಾಡ್ತವೆ. ಹೀಗಾಗಿ ತುಂಬ ಚೆನ್ನಾಗಿದೆ. ಇನ್ನು ರಾಹು ನಿಮ್ಮ ಪಾಲಿಗೆ ಸ್ವಲ್ಪ ಬುದ್ಧಿಗೆಡಿಸುವ ಸಾಧ್ಯತೆ ಇದೆ. ಅನ್ಯರ ಸಂಪರ್ಕ, ಬೇರೆ ಬೇಡದೇ ಇರತಕ್ಕಂಥವರ ಒಂದು ಸಹವಾಸ, ಇವುಗಳು ಕೂಡ ಮನಸ್ಸಿಗೆ ಆಗಾಗ ಬಂದು ಸಹಜ ಅಲ್ವಾ, ನಾವು ನಿರಂತರವಾಗಿ ಅಲ್ಲಿ ಹೋಗೋಕ್ಕಾಗಲ್ಲ, ಅದು ಒಂದು ಸಲ ಎಳೆದು ನಮ್ಮನ್ನು ಇನ್ನೇನೋ ಬೇಡದ ದಾರಿಗೆ ತಳ್ಳಿಬಿಡುತ್ತೆ. ಹಾಗೆ ರಾಹುವಿನ ಕೆಲಸ ಇರ್ತದೆ. ಅದರ ನಿವಾರಣೆಗೆ ನೀವು ರಾಹುವಿಗೆ ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ದುರ್ಗಾ ಸನ್ನಿಧಾನಗಳ ದರ್ಶನ, ದುರ್ಗಾ ಸನ್ನಿಧಾನದಲ್ಲಿ ಪ್ರತಿ ಶುಕ್ರವಾರ ಶುಕ್ರವಾರ ಒಂದು ವಿಶೇಷ ಅಭಿಷೇಕ, ಸೇವೆ ಇತ್ಯಾದಿಗಳನ್ನು ಮಾಡಿಸೋದ್ರಿಂದಾಗಿ ಯಾವ ಈ ವಿಶೇಷ ಶುಭ ಫಲಗಳಿದ್ದಾವಲ್ಲ ಅವುಗಳಿಂದ ನೀವು ವಂಚಿತರಾಗೋದಿಲ್ಲ. ಹೀಗಾಗಿ ಪ್ರತಿ ಶುಕ್ರವಾರ ದುರ್ಗಾ ಪ್ರಾರ್ಥನೆ, ದುರ್ಗಾ ಸೇವೆ ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.